ಆ ವ್ಯಕ್ತಿ ಹೆಂಗೆ ಬೈತಾನಂತಂದ್ರೆ, ಇವತ್ತು ಅವ್ನು ನನ್ನ ಹೆಸರು ತೊಗೊಂಡು ಬೈದಿಲ್ಲ, ಒಬ್ಬ ಎಮ್ ಎಲ್ ಎ ಹೆಸರು ತೊಗೊಂಡು ಬೈತಾನಂತಂದ್ರೆ ಅವ್ನು ಯಾವ ಶಬ್ದ ಉಪಯೋಗ ಮಾಡ್ತಾನೆ ಅನ್ನೋದು ನಿಮ್ಗೆ ಈಗ ತೋರ್ಸಂಗಿಲ್ಲ, ನಿಮಗೆ ಆಮೇಲೆ ತೋರಿಸ್ತೀನಿ ನಾನು. ಅಂದ್ರೆ ಅಂಥ ವ್ಯಕ್ತಿಗಳ ಸಂಬಂಧ ಇವು ಇವು ಇವತ್ತು ಮುತ್ತಿಗೆ ಹಾಕಕ್ಕೆ ಹೋಗ್ಯಾನ ಇವ ಪೊಲೀಸ್ ಸ್ಟೇಷನ್. ಹದಿನೈದು ಏನು ಮಂದಿ ಮ್ಯಾಗ ಏನು ಕಂಪ್ಲೇ ಎಫ್ ಐ ಆರ್ ಆಗೈತಲ್ಲ, ಹನ್ನೊಂದು ಮಂದಿ ಮ್ಯಾಗ ಏನು ಎಫ್ ಐ ಆರ್ ಆಗೈತಲ್ಲ, ಇವ್ರು ಯಾರೂ ಬಳಸ್ಕೊಂಡವ್ರಲ್ಲ, ಬಡದು ಹೋಗಿ ಬಡ ಬಡದು ಹೋಗಿ ಇವ್ರು ಕಂಪ್ಲೇಂಟ್ ಆದ್ಮೇಲೆ ಎಫ್ ಐ ಆರ್ ಆದ್ಮೇಲೆ ಅವನ ಪೊಲೀಸರು ನಾಲ್ಕು ದಿವಸ ತರೋದು ಲೇಟ್ ಆಯಿತು, ತರೋದು ಲೇಟ್ ಆಯಿತು. ಒಂದು ಏನೋ ತಂದು ಕುಣಿಸಿ ಮರುದಿವ್ಸ ಬಿಟ್ಟರು. ಬಿಟ್ಟ ನಂತರ ಅವ್ರು ಊರಾಗ ಹೋಗಿ ಆ ಸತ್ತಿಗಿರಿ ಅನ್ನುವಂಥ ವ್ಯಕ್ತಿ, ಸತ್ತಿಗಿರಿ ಅಲ್ಲ, ಸತ್ತಿಗಿರಿ ಅನ್ನೋಂಥ ವ್ಯಕ್ತಿ ಊರಾಗ ಹೋಗಿ ಪಟಾಕ್ಷಿ ಹಾರಿಸ್ತಾನೆ. ಯಾರು ಯಾರು ನನ್ನ ಏನೂ ಮಾಡೋಕ್ಕಾಗಲ್ಲ, ನನ್ನ ಏನೋ ಏನೋ ಒಂದು ಯೂಸ್ ಮಾಡ್ತಾನೆ ನಾವು. ಅಂದರೆ ಇಂಥವ್ರನ್ನ ಪ್ರೊಟೆಕ್ಟ್ ಮಾಡಕ್ಕೆ ಅವನ ಪಿ ರಾಜು ಇಂಥವ್ರನ್ನ, ಆ ರವಿ ಠಕ್ಕಣ್ಣವರಾಗಿರ್ಬೋದು, ಈ ಸತ್ತಿಗಿರಿ ಅಂಥವ್ರಾಗಿರ್ಬೋದು, ಕ್ರಿಮಿನಲ್ಗಳು, ಕ್ರಿಮಿನಲ್ ಗುಂಡಾಗಳು, ಊರಾಗ ಅಶಾಂತಿ ಶಾಂತಿಯನ್ನು ಕದ್ರ ಕದರ್ತಕ್ಕಂಥ ವ್ಯಕ್ತಿಗಳು, ಇಂಥವ್ರನ್ನ ಅವನು ಪ್ರೊಟೆಕ್ಟ್ ಮಾಡಾಕ ಆ ಪೊಲೀಸ್ ಸ್ಟೇಷನ್ದಾಗ ಹೋಗಿ ಕುಂಡ್ ಕುಂಡ್ತಾನ. ಯಾಕಂದ್ರೆ ಪಿ ರಾಜುಗೆ ಏನಾಗಬೇಕಾಗಿತ್ತಪ್ಪ ಅಂತಂದ್ರೆ, ಅಂಥವ್ರು ಇದ್ರು ಅಂತಂದ್ರೆ ಅವನಿಗೊಂದು ಸ್ವಲ್ಪ ಪಬ್ಲಿಸಿಟಿ ಸಿಗ್ತೈತಿ. ಈ ಒಳ್ಳೆ ಜನದಿಂದ ಪಬ್ಲಿಸಿಟಿ ಸಿಗಂಗಿಲ್ಲ ಅವನಿಗೆ, ಕೆಟ್ಟದ್ದು ಮಾಡೋರಿಂದ ಪಬ್ಲಿಸಿಟಿ ಸಿಗ್ತೈತಿ ಅಂತೇಳಿ ಅಂಥವ್ರನ್ನ ಉಳ್ಸ್ಕೊಳಕ್ಕೆ ಪ್ರಯತ್ನ ಮಾಡ್ತಾರೆ. ನಿಮ್ಗೆ ಒಂದು ವಿಚಾರ ಗೊತ್ತಿರಲಿ, ಇವತ್ತು ಒಂದು ಇಲಾಖೆ ಇದೆ, ಪೊಲೀಸ್ ಇಲಾಖೆ ಇದೆ. ಇವತ್ತು ಒಬ್ಬ ಪಿ ಎಸ್ ಐ ಮ್ಯಾಗ ಆರೋಪ ಮಾಡಿದ್ದಕ್ಕೆ ಇವತ್ತು ನಾನು ಪೊಲೀಸ್ ಸ್ಟೇಷನ್ ನಾನು ಇದನ್ನು ಮಾಡ್ತೀನಿ, ಮುತ್ತಿಗೆ ಹಾಕ್ತೀನಿ ಅಂತ ಹೇಳಿ ಹೇಳಿದ ನಾವು. ಇವತ್ತು ತಾವೊಬ್ಬ ಅರ್ಥ ಮಾಡ್ಕೊಳ್ಳಿ ನೀವು, ಅವನು ಸ್ವತಃ ಒಬ್ಬ ಸಬ್ ಇನ್ಸ್ಪೆಕ್ಟರ್, ಇದೇ ಇದೇ ಕ್ಷೇತ್ರದಾಗ ಕೆಲಸ ಮಾಡ್ಯಾನ, ಅರವತ್ತು ತಿಂಗಳು ಕೆಲಸ ಮಾಡ್ಯಾನ. ಆ ಅವರ ಅವರ ಇತಿಮಿತಿಗಳು ಏನಾಯ್ತು ಅನ್ನೋದು ಅವನಿಗೂ ಗೊತ್ತೈತಿ, ಯಾರಿಗೆ ಮಾಜಿ ಎಮ್ ಎಲ್ ಎ ಗೊತ್ತೈತಿ. ಇವತ್ತು ಪಿ ಎಸ್ ಐ ಮ್ಯಾಗ ಆರೋಪ ಮಾಡ್ಯಾನ. ಪಿ ಎಸ್ ಐ ಮ್ಯಾಗ ಆರೋಪ ಮಾಡಿದ್ರೆ ಅದ್ರ ಮೇಲೆ ಮೇಲಿನ ಅಧಿಕಾರಿಗಳದಾರಲ್ಲ ತನಿಖೆ ಮಾಡ್ಬೇಕು, ತನಿಖೆ ಮಾಡಕ್ಕೆ ಅವು ಏನಾದರೂ ಅವು ಆಧಾರಗಳು ಕೊಟ್ಟಿದ್ರೆ, ನಿನ್ನೆ ಎಸ್ ಪಿ ಸಾಹೇಬರು ಅದ್ರ ಬಗ್ಗೆ ಸ್ವಲ್ಪ ಏನೋ ಮಾತಾಡಿದಾರೆ, ನಾನು ನಾನು ನೋಡಿಲ್ಲ, ಮಾತಾಡಿದಾರೆ ಅಂತ ನನಗೇನೋ ಗೊತ್ತು. ಆದ್ರೆ ಅವನು ಈ ಈ ಮುತ್ತಿಗೆ ಹಾಕುವಂಥ ಕೆಲಸ ಮಾಡೋಕ್ಕಿಂತನೂ ಆ ಇಲಾಖೆಗೆ ಇಂಥದ್ದು ಸಮಸ್ಯೆ ಆಗೈತಿ, ಹಿಂಗಾಗೈತಿ ಅಂತೇಳಿ ಇನ್ಸ್ಪೆಕ್ಟ್ರಿಗೆ ಹೇಳ್ಬೋದಾಗಿತ್ತು, ಡಿ ಎಸ್ ಪಿಗೆ ಹೇಳ್ಬೇಕು ಹೇಳ್ಬೋದಾಗಿತ್ತು, ಎಸ್ ಪಿ ಸಾಹೇಬ್ರಿಗೆ ಹೇಳ್ಬೋದಾಗಿತ್ತು. ಇದನ್ನ ಯಾಕೆ ಮಾಡಂಗಿಲ್ಲ? ಇವನು ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಈ ಈ ಕ್ಷೇತ್ರದಾಗ ಈಗ ಎರಡೂವರೆ ವರ್ಷದಿಂದ ಜಗಳಿಲ್ಲ. ಇವತ್ತು ತಾವು ತಾವು ಸ್ವಲ್ಪ ನೀವು ನಾನು ಅಗದಿ ಭಾಳ ಇದರಲ್ಲೇ ಹೇಳ್ತೀನಿ, ಇವತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೂ ಅವ ನಾ ಮಾಡಿದಂಥ ಈ ಎರಡೂವರೆ ವರ್ಷ ಒಳಗೆ ಎಟ್ ಎಷ್ಟು ಕೇಸ್ ಆಗ್ಯಾವು, ಯಾವ ಸೆಕ್ಷನ್ಗಳು ಕೇಸ್ ಆಗ್ಯಾವು, ಅವು ಹತ್ತು ವರ್ಷದಾಗ ಯಾವ ಕೇಸ್ಗಳಾಗ್ಯಾವು, ಯಾವ ಸೆಕ್ಷನ್ಗಳಾಗ್ಯಾವು, ಸ್ವಲ್ಪ ನೀವು ತೆಗೆದು ನೋಡ್ರೆ ನಿಮ್ಗೆ ಅಗದಿ ಕ್ಲಿಯರಾಗಿ ಗೊತ್ತಾಗತ್ತೆ. ಈ ಹೆಂಗೆ ಹೆಂಗೆ ನಡೆದೈತಪ್ಪ ಇವತ್ತು ಇವತ್ತು ಅವ್ನಿಗೆ ಏನಾಗ್ಬಿಟ್ಟೈತಿ ಇವತ್ತು. ಇವತ್ತು ರಾಜ ಒಬ್ಬ ರಾಜಕಾರಣಿ ಇದ್ದವ ರಾಜಕಾರಣಿ ಜೋಡಿನ ಗುದ್ದಾಡಬೇಕು, ಅವ ಏನೇ ಇದ್ರು ನನ್ನ ಜೊತೆ ಬರಬೇಕು, ಆ ಕೆಲಸ ಮಾಡಿಲ್ಲ, ಈ ಕೆಲಸ ಮಾಡ್ಯಾನ ಮಾಡಿಲ್ಲ, ಈ ಕೆಲಸದೊಳಗೆ ಭ್ರಷ್ಟಾಚಾರ ಆಗೈತಿ, ಅದ್ರೊಳಗಾಗೈತಿ ಅಂತೇಳಿ ಅವು ನನ್ನ ಜೊತೆ ಗುದ್ದಾಡಬೇಕು. ಎಲ್ಲ ಬಿಡ್ಕೊಟ್ಟು ಈ ಪೊಲೀಸ್ ಸ್ಟೇಷನ್ ಜೋಡಿ ಗುದ್ದಾಡುವಂಥದ್ದು ಅವು ಅವಶ್ಯಕತೆ ಏನೈತಿ?
ಏನು ಅವಶ್ಯಕತೆ ಇಲ್ಲ. ಅವನ ಅವಶ್ಯಕತೆ ಏನಪ್ಪ ಅಂತಂದ್ರೆ ಅವ್ನು ಒಟ್ಟಾರೆಯಾಗಿ ಪಬ್ಲಿಸಿಟಿ ಎಲ್ಲಿ ಸಿಗ್ತೈತಿಲ್ಲ ಅಲ್ಲಿ ಅಲ್ಲಿ ಮಂದಿನ ಹುರಿ ತುಂಬಿಸುವಂಥ ಕೆಲಸ ಮಾಡೋದು, ಅವ್ರನ್ನ ಎತ್ತಿ ಕಟ್ಟುವಂಥ ಕೆಲಸ ಮಾಡುವಂಥದ್ದು. ಅದನ್ನು ಬಿಟ್ಟು ಬೇರೆ ಏನೂ ಉದ್ದೇಶ ಇಲ್ಲ. ಒಂದು ಅವನು ಪಬ್ಲಿಸಿಟಿ ಸಿಗಬೇಕಂತಂದ್ರೆ ಅವ್ನು ಏನು ಬೇಕಾದ್ ಮಾಡಕ್ಕೆ ರೆಡಿ ಅದ ನಾವು.
ಸರ್, ಈಗ ಅಧಿಕಾರ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಈ ರೀತಿ ಆ, ಕೀಳು ಮಟ್ಟದ ಗಿಮಿಕ್ ಮಾಡ್ತಾ ಇದಾರ ಅಂತ.
Yes, hundred percent hundred percent. ಆ ವ್ಯಕ್ತಿ ನೋಡಿ, ಆ ವ್ಯಕ್ತಿಗೆ ಯಾವತ್ತೂ ಪಬ್ಲಿಸಿಟಿ ಬೇಕು. ಆ ಮೆಂಟಲಿನ ಹಂಗೈತೆ ಆ ಮನುಷ್ಯ. ಯಾಕಂದ್ರೆ ನೋಡಿ, ಮೂಲತಃ ಒಬ್ಬ ಶಿವಮೊಗ್ಗದವ, ಒಬ್ಬ ಇಲ್ಲಿ ಬಂದ ಆರು ತಿಂಗಳು ನೌಕರಿ ಮಾಡಿ ಈ ಜನನ ಏನೋ ಒಂದು ಸ್ವಲ್ಪ ತನ್ನ ಮಾತಿನಿಂದ ಏನೋ ಒಂದು ಅವರು ಅವ್ರೊಳಗೆ ಭರವಸೆ ಮೂಡಿಸಿ ಏನೋ ಮೂಡಿಸಿ ಒಂದು ಹತ್ತು ವರ್ಷ ಎಮ್ ಎಲ್ ಎ ಆಗಿಬಿಟ್ಟ. ಯಾಕಂದ್ರೆ ಭಾಳ ಈಸಿಯಾಗಿ ಸಿಕ್ತು. ಮೊದಲನೇ ಸಲ ದುಡ್ಡು ಖರ್ಚು ಮಾಡ್ಲಾರ್ದ ಎಮ್ ಎಲ್ ಎ ಆದ. ಯಾಕಂದ್ರೆ ಈ ಕ್ಷೇತ್ರ ಜನ ಹೆಂಗಂತಂದ್ರೆ ಭಾಳ ಭಾಳ ಇನ್ನೋಸೆಂಟ್ ಜನ ಇವರು. ಯಾಕಂದ್ರೆ ನಂಬಿ ಬಿಡ್ತಾರೆ, ಆಗ ನಂಬಿಡ್ತಾರೆ. ಇವತ್ತು ನನ್ನ ನಂಬಬೇಕಂತಂದ್ರೆ ಅವ್ರಿಗೆ ಹದಿನೈದು ವರ್ಷ ಟೈಮ್ ತೊಗೊಂಡಾರ. ಹದಿನೈದು ವರ್ಷ ನಾನು ನಂಬಕ್ಕೆ ಇಲ್ಲಿ ಅವನ ನಾನು ನಂಬಕ್ಕೆ ಹದಿನೈದು ವರ್ಷ ಟೈಮ್ ತೊಗೊಂಡಾರ. ಅವ್ನು ಎಲ್ಲಿ ಅವನು ಏನೋ ಒಂದು ಆಸೆ ಹುಟ್ಟಿಸಿದ, ಇಮಿಡಿಯೇಟಾಗಿ ಏನೋ ಜನ ರಿಯಾಕ್ಟ್ ಮಾಡಿ ಎಮ್ ಎಲ್ ಎ ಮಾಡುವಂಥದ್ದು ಮಾಡಿದರು. ಬಟ್ ಅವನು ಉಳಿಸ್ಕೊಳ್ಳಿಲ್ಲ ಉಳಿಸ್ಕೊಳ್ಳಿಲ್ಲ.
ಸರ್, ಈಗ ಅವ್ನು ಸ್ಟ್ರೈಕ್ ಮಾಡಿದ ಸರ್. ಸ್ಟ್ರೈಕ್ ಮಾಡೋಕ್ಕಿಂತ ಮುಂಚೆನೇ ಅವ್ರ ಕಡೆ ವಿಡಿಯೋ ಇದೆ, ಆಡಿಯೋ ಇದೆ ಅಂತ ಹೇಳಿದ್ರು ಅವರು. ಆ ಆಡಿಯೋ ವಿಡಿಯೋ ಏನೈತಿ ರಿಲೀಸ್ ಮಾಡಿ ಅಧಿಕಾರಿಗಳು ಕೊಡ್ಬೇಕಾಗಿತ್ತು, ಕಾನೂನು ಕ್ರಮ. ಸ್ಟ್ರೈಕ್ ಯಾಕೆ ಮಾಡ್ಬೇಕು ಸರ್? ಇಲ್ಲ ಮಾಧ್ಯಮದವ್ರು ಕೊಡ್ಬೇಕಾಗಿತ್ತಲ್ಲ, ಆಟೋಮೆಟಿಕ್ ಆಗಿ ಆಕ್ಷನ್ ಆಗ್ತಿತ್ತಲ್ಲ ಅವ್ನು ಪಿ ಎಸ್ ಐ ಮೇಲೆ.
Yes, hundred percent. ನಾನು ಅದನ್ನೇ ಹೇಳ್ತಾ ಇರೋದು ನಿಮಗೆ. ನಾನು ಈಗ ಒಂದು ಇಲಾಖೆಗೆ ಸಂಬಂಧಪಟ್ಟಂಗೆ ಅವನ ಆರೋಪ ಮಾಡಬೇಕಾದ್ರೆ ಆ ಇರೋ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ಅದನ್ನು ಕೊಡ್ಬೇಕು. ಅವನು ಅದನ್ನ ಅವನು ಅವರು ಕೊಡಬೇಕು. ಈ ಜನರಿಗೆ ಎತ್ತಿ ಕಟ್ಟುವಂಥದ್ದು, ಜನರಿಗೆ ಮುತ್ತಿಗೆ, ನಾವು ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕುವಂಥದ್ದು, ಇದು ಇದು ನನಗನ್ಸಿದ ಮಟ್ಟಿಗೆ ಇದು ಇದಕ್ಕೂ ಈ ಪ್ರಕರಣಕ್ಕೂ ಮತ್ತು ಈ ಮುತ್ತಿಗೆ ಹಾಕುವುದು, ಜನರ ಖರ್ಚು ಮುತ್ತಿಗೆ ಹಾಕೋದಕ್ಕೂ ಸಂಬಂಧನೇ ಇಲ್ಲ. ಇದು ಎಲ್ಲ ಗಿಮಿಕ್ ಮಾಡಬೇಕು, ಪಬ್ಲಿಸಿಟಿ ತಗೋಬೇಕು. ಈಗ ಕ್ಷೇತ್ರದಾಗ ಅವ ಎರಡೂವರೆ ವರ್ಷ ಆತು ಎಲ್ಲೂ ಕಾಣಕ್ಕೂ ರೆಡಿ ಇಲ್ಲ. ಯಾವಾಗಲೂ ಒಂದು ದಿವ್ಸ ಬರೋದು, ಎಲ್ಲೋ ಒಂದು ತಿರುಗಾಡೋದು, ಇಂಥದ್ದೊಂದು ಏನೋ ಒಂದು ಗದ್ದಲ. ಈಗ ಸ್ಲೋಲಿ ಆಗಿ ಇಂಥದ್ದೊಂದು ಪೊಲೀಸ್ ಸ್ಟೇಷನ್ ಮುಂದೆ ದನಿದ ಗದ್ದಲ. ಇನ್ನೋಸೆಂಟ್ ಜನಕ್ಕೆ ಪಾಪ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆದ್ರೂ ಇನ್ನೋಸೆಂಟ್ ಜನ ಕೇಸ್ ಆಕತಿ ಕೇಸ್ ಆಕತಿ ಪಾಪ ಅವ ಗುದ್ದಾಡಬೇಕು. ಯಾಕಂದ್ರೆ ಇಂಥ ಪ್ರಕರಣಗಳು ಹಿಂದ್ಗಡೆ ನಮ್ಮ ಕೇಸ್ಗಳು ಅದು ಪ್ರಕರಣಗಳು ಭಾಳ ಅದಾವ. ಯಾಕಂದ್ರೆ ಎಲ್ಲಿದು ತರ್ತಾನ, ಇಲ್ಲಿ ಅವ್ರನ್ನ ಅವ್ರಿಗೆ ಏನೋ ಒಂದು ಹೇಳಿಬಿಡ್ತಾನೆ, ಆ ಹುಡುಗರು ಜಗಳಾಡ್ಯಾರ. ಒಂದು ನಾಲ್ಕೈದು ಕೇಸ್ಗಳು ನಮ್ಮ ನಮ್ಮ ಹುಡುಗರ ಮ್ಯಾಗ ಒಂದು ಹತ್ತು ಇಪ್ಪತ್ತು ಹುಡುಗರ ಮ್ಯಾಗ ಇದ್ದು ಕೇಸುಗಳು, ಅವನ ಹುಡುಗರ ಮ್ಯಾಗ ಅವನ ಹುಡುಗರು, ಅವು ನಮ್ಮ ಹುಡುಗರನ, ಅವೇನು ಶಿವಮೊಗ್ಗದಂತ ಹುಡುಗರಲ್ಲ, ಅವು ಇಲ್ಲಿ ಹುಡುಗರನ್ನ. ಅವ್ರು ಹದಿನೈದು ಇಪ್ಪತ್ತು ಮಂದಿ ಕೇಸಿದ್ದು ಐದೈದು ವರ್ಷಗಟ್ಟಲೆ ಕೇಸ ಪಾಪ ಅವು ಕೋರ್ಟಿಗೆ ಹೋಗಿ ಬರುವಂಥದ್ದು ಮಾಡ್ಯಾವ. ಈಗ ಮನೆ ಮನೆ ಕೇಸ್ಗಳು ಮುಗ್ದಾವ. ಅಂಥದ್ದು ಮಾಡುವಂಥ ಪ್ರಯತ್ನಗಳು ದಯವಿಟ್ಟು ತಾವು ನಿಮ್ಮ ಅವರ ಪಿ ರಾಜುನ್ ಹಿಂದಿದ್ದ ಕಾರ್ಯಕರ್ತರನ್ನ ನಾ ಮನವಿ ಮಾಡ್ಕೊಡ್ತೀನಿ. ಅವನಿಗೇನೂ ಆಗಂಗಿಲ್ಲ, ಆಗೋದೆಲ್ಲ ನಿಮ್ಗೆ ನುಕ್ಸಾನ್ ಆಕತಿ. ಪಾಪ ನೀವೇ ಕೋರ್ಟ ಕಚೇರಿ ಕಾನೂನು ಅಂತ ಹೇಳಿ ಹೋರಾಟ ಮಾಡ್ಬೇಕಾಕತಿ. ದಯವಿಟ್ಟು ನೀವು ಏನೇ ಸಮಸ್ಯೆ ಇದ್ರೂ ಏನೇ ಸಮಸ್ಯೆ ಇದ್ರೂ ಶಾಂತಯುತವಾಗಿ ಬಗೆಹರಿಸ್ಕೊಳ್ಳುವಂಥ ಕೆಲಸ ಮಾಡೋದಂತೆ ನಿಮ್ಗೆ ಮನವಿ ಮಾಡ್ಕೊತೀನಿ ನಾನು.
ಸರ್, ಪ್ರತಿಯೊಂದು ಮಾತಿಗೂ ಪಾಪ ಎಮ್ ಎಲ್ ಎ ಸಾಹೇಬರಿಗೆ ಭ್ರಷ್ಟಾಚಾರ ಗೊತ್ತಿಲ್ಲ, ಭ್ರಷ್ಟಾಚಾರ ಗೊತ್ತಿಲ್ಲ, ಪಾಪ ಅನ್ನುವ ಪದ ಬಳಕೆ ಮಾಡಿ ಮಾಡಿ ನಿಮಗೆ ಭ್ರಷ್ಟಾಚಾರದ ಅರಿವು ಮೂಡಿಸ್ತಾ ಇದ್ದಾರೆ ಒಂದ್ ಕಡೆ.
ಯಾಕೆ ಅದನ್ನ ಮಾತಾಡೋರು ನನಗೆ ಗೊತ್ತಿಲ್ಲ. ಭ್ರಷ್ಟಾಚಾರ ಗೊತ್ತಿಲ್ಲ ಗೊತ್ತಿಲ್ಲ ಅಂತಂದ್ರೆ ಇವತ್ತು ಯಾಕೆ ನೀವು ಎರಡು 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 ಥರ ಮಾತಾಡಿದ್ರಿ. ಒಂದು ಭ್ರಷ್ಟಾಚಾರ ಗೊತ್ತಿಲ್ಲ ಅಂತ ಹೇಳಿ ಅನ್ನೋ ಮಾತು ಮಾತಾಡಿದ್ರಿ, ಆಮೇಲೆ ಪೊಲೀಸರ ಕಡೆಯಿಂದ ಏನು ಇಸ್ಕೋತಿರ್ಬೇಕು ಅಂತ ಹೇಳಿ ಅನ್ನೋ ಒಂದು ಮಾತು ಮಾತಾಡಿದ್ರಿ.
ಇಲ್ಲ, ಎರಡೂ ಆರೋಪ ಅವರೇ ಮಾಡಿರೋದು.
ನನಗೆ ಅದೇ ಯಾಕಂದ್ರೆ ಒಂದು ಕ್ಲಾರಿಟಿ ಬೇಕಲ್ಲ, ಒಂದು ಕ್ಲಾರಿಟಿ.
ಹೌದು.
ಅದಕ್ಕೆ ಹೇಳೋದು ನಾನು, ಅವ್ರ ಮೆಂಟಲಿ ಯಾಕೋ ಸ್ವಲ್ಪ ನನಗೆ ಅನಿಸಿದ ಮಟ್ಟಿಗೆ ನಾನು ನಿನ್ನೆ ವಿಡಿಯೋ ನೋಡ್ಬೇಕಾದ್ರೆ ಇಮಿಡಿಯೇಟ್ ಆಗಿ ಅವ್ರು ಏನು ಹೇಳಿದ್ರು, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತೀನಿ, ನಾಳೆ ನನ್ನ ಕಾರ್ಯಕರ್ತರು ಕರೆ ಕೊಡ್ತೀನಿ ಅಂತ ಹೇಳಿದರು. ಆಮೇಲೆ ಮತ್ತೊಂದು ವಿಡಿಯೋ ಬಂತಂತ ಈ ವಿಡಿಯೋ ಬಂತಂತ ಕೇಳಿದೆ ನಾನು. ಏನು ಬಂತು ಅಂದ್ರೆ, ನಾನು ಭಾಳ ಎಮೋಷ್ನಲ್ದಾಗ ನಂಗೆ ಆ ಮಾತು ಹೇಳು, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕುವಂಥ ಮಾತು ಹೇಳು, ಅದೇನಿಲ್ಲ, ನಾನು ಜಸ್ಟ್ ನನ್ನ ಕಾರ್ಯಕರ್ತರ ಜೋಡಿ ಹೋಗಿ ನಾನು ಒಂದು ಸಿ ಪಿ ಐ ಅವ್ರಿಗೆ ಮನವಿ ಕೊಡ್ತೀನಿ ಅಂತನೂ ಒಂದು ವಿಡಿಯೋನು ಬಂತಂತ. ಅಂದ್ರೆ ಅವರು ಮಾನಸಿಕ ಸೀಮಿತ ಸರಿಯಾಗಿಲ್ಲ ಅಂತ ಅನಿಸ್ತೈತೆ ನನಗೆ ಅನ್ಸಿದ ಮಟ್ಟಿಗೆ.
ಮಾನಸಿಕ ಸ್ಥಿತಿ ಎಲ್ಲೋ ಒಂದ್ ಕಡೆ ಕುಂದೋಗಿದೆ.
ಹಾಂ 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 ಯಾಕಂದ್ರೆ ಅಧಿಕಾರ ಸಿಗಬೇಕಂದ್ರೆ ಕಷ್ಟಪಡಬೇಕು, ಕಷ್ಟಪಡ್ಲಾರ್ದ ಅಧಿಕಾರ ಸಿಕ್ಕೈತಿ. ಈಗ ಅದು ಅಧಿಕಾರ ಹೋಗ್ಬಿಟ್ಟೈತಿ. ಈಗ ಈಗ ಸಿಗಬೇಕಂತಂದ್ರೆ ಈಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗತ್ತೈತಿ. ಯಾಕೆ ಪ್ರಾಬ್ಲಮ್ ಆಗತ್ತೈತಿ ಅಂತಂದ್ರೆ ಹಿಂದಿದ್ದು ಇವತ್ತು ನಾನು ನಿಮಗೆ ಮೊದಲನೇ ಫಸ್ಟ್ವಾಗಿ ಹೇಳಿದೆ ನಾನು, ಇವತ್ತು ಅವ್ರಿಗೊಂದು ನೂರು ಜನ ಸೇರಿಸ್ಬೇಕಂದ್ರೂ ಭಾಳ ಪ್ರಾಬ್ಲಮ್ ಇಲ್ಲಿ ಇಲ್ಲಿ ಆಗೋದಲ್ಲ. ಈಗ ಯಾಕೆ ಆಗೋದಲ್ಲ ಅನ್ನೋದು ನನಗೆ ಗೊತ್ತೈತಿ. ಇವತ್ತು ಅವ್ರು ಜನ ಸೇರ್ಲಾರ್ದಕ್ಕಾಗಿ ಯಾರೋ ಒಂದು ಸಮಾಜದ ಹೆಣ್ಮಕ್ಳನ್ನ ಎರಡೆರಡು ನೂರು ರೂಪಾಯಿ ಕೊಟ್ಟು ತೊಗೊಂಡು ಬಂದಾರಂತೇಳಿ ನನಗೆ ಕಿವಿಗೆ ಬಿತ್ತು. ಆಮೇಲೆ ಇದು ನಿಜ, ಅವ್ರದ್ದು ಸ್ಥಿತಿಗತಿ ಪರಿಸ್ಥಿತಿ ಅವ್ರ ಅವ್ರ ಅವ್ರು ಈಗ ಸದ್ಯ ಈ ಕು ಈ ಕುರ್ಚಿ ಕ್ಷೇತ್ರದಾಗ ಆ ಒಂದು ಮಾಜಿ ಎಮ್ ಎಲ್ ಎ ಸ್ಥಿತಿ ಏನೈತಪ್ಪ ಅಂದ್ರೆ, ಈಗ ನಾನು ಏನು ಮಾತಾಡಿದೆ ಆ ಸ್ಥಿತಿ ಹಂಡ್ರೆಡ್ ಪರ್ಸೆಂಟ್ ಐತಿ ಈಗ ಅವ್ರು.
ಏನ್ ಸಜೆಷನ್ ಮಾಡ್ತೀರಾ ಸರ್? ಮನಸ್ಥಿತಿ ಸರಿ ಇಲ್ಲ, ಯಾವ ಹಾಸ್ಪಿಟಲ್ ತೋರಿಸ್ಲಿಕ್ಕೆ?
ಇಲ್ಲ ಇಲ್ಲ ಬಿಡ್ರಿ ಬಿಡ್ರಿ.
ಇಲ್ಲ, ಆ್ಯಕ್ಚುಲಿ ಪಿ ರಾಜು ಅವ್ರ ಬಗ್ಗೆ ನಾನು, ಯಾಕಂದ್ರೆ ನಾನು ಒಬ್ಬ ಅಧಿಕಾರ ರಾಜಕಾರಣಿ, ಅವರು ಒಬ್ಬ ರಾಜಕಾರಣಿ. ಯಾಕಂದ್ರೆ ನಾನು ಯಾವತ್ತಿಗೂ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಂಗಿಲ್ಲ. ಬಟ್ ಅವಕಾಶ ಏನು ಮಾಡೋಕ್ಕಾಗಲ್ಲ. ಇಂಥದ್ದು ಇಂಥದ್ದು ಯಾಕೆ ಹೇಳಿಕೆ ಕೊಡೋದು? ಯಾಕಂದ್ರೆ ಭಾಳ ಒಳ್ಳೆ ಅಸೆಂಬ್ಲಿ ಒಳಗೂ ಒಳ್ಳೆ ಥರ ಮಾತಾಡ್ತಿದ್ರು. ಯಾಕೋ ಇತ್ತಿತ್ಲಾಗ ಒಂದು ಸ್ವಲ್ಪ ಬೇರೆ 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 ಮಾತಾಡತ್ತಾರು. ಅದಕ್ಕೆ ಒಂದು ಸ್ವಲ್ಪ ಸ್ಲೋ ಆಗಿರ್ರಿ, ಭಾಳ ಇದ್ರೊಳಗೆ ಎಮೋಷ್ನಲ್ದಾಗ ಏನೋ ಒಂದು ಡಿಸಿಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಮತ್ತು ನೀವು ಮೂಲತಃ ಒಂದು ಇಲಾಖೆ, ಯಾಕಂದ್ರೆ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಅಂತಂದ್ರೆ ಭಾಳ ಮಹತ್ವದ ಇಲಾಖೆ. ಯಾಕಂದ್ರೆ ಜನರನ್ನ ಜನರನ್ನು ಕಾಪಾಡುವಂಥ ಒಂದು ಜನರನ್ನ ಕಾಪಾಡುವಂಥ ಇಲಾಖೆ ಅದು. ಆ ಇಲಾಖೆ ಒಳಗೆ ನೀವು ಕೆಲಸ ಮಾಡಿ ಬಂದಿದ್ದೀರಿ, ಅದೇ ಇಲಾಖೆಗೆ ನೀವು ಕೆಟ್ಟದ್ದು ಮಾಡ್ತೀರಿ ಅಂತಂದ್ರೆ ಇವತ್ತು ನೀವು ಎಲ್ಲೋ ಒಂದು ಕಡೆ ಒಂದು ಒಂದು ಲಾಸ್ಟ್ ಚುನಾವಣೆದಾಗ ಕೇಳ್ಪಟ್ಟೆ ನಾನು, ಆ ಪೊಲೀಸ್ ಸ್ಟೇಷನ್ನ ಹೋಗಿ ಸುಡ್ತೀನಿ ನಾನು ಅಂತ ಹೇಳಿ ಅನ್ನುವಂಥ ನೀವು ಸ್ಟೇಟ್ಮೆಂಟ್ ಕೊಡ್ತೀರಿ. ಇವತ್ತು ಪೊಲೀಸರ ಮ್ಯಾಗ ಭ್ರಷ್ಟಾಚಾರ ಮಾಡ್ತೀರಿ. ಈ ನೀವು ಏನು ಮಾತಾಡತ್ತಿದ್ದೀರೋ ಏನಾಗತ್ತೈತೋ ನನಗೂ ತಿಳಿತಾ ಇಲ್ಲ. ಅದಕ್ಕೆ ದಯವಿಟ್ಟು ಒಂದು ಸ್ವಲ್ಪ ಸಮಾಧಾನ ವಿಚಾರ ಮಾಡಿ ರಾಜಕಾರಣ ಮಾಡ್ತೀವಿ.
Okay sir.